ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ರಾಮ ಲಕ್ಷ್ಮಣರಿಬ್ಬರು ಆ ಮಾಯಾಜಿಂಕೆಯನ್ನು ಹಿಂಬಾಲಿಸಿಕೊಂಡು ಹೋಗಿದ್ದಾಗ ಅದೇ ಸಮಯದಲ್ಲಿ ಸೀತಾದೇವಿಯು ಒಬ್ಬಂಟಿಗಳಾಗಿರುವ ಸಮಯವನ್ನು ನೋಡಿ ರಾವಣನು ಸೀತೆಯನ್ನು ಅಪಹರಿಸಿದ್ದಾನೆ. ಆಕೆಯನ್ನು ರಕ್ಷಿಸಲು ಅಂತಿಮ ಪ್ರಯತ್ನವನ್ನು ಮಾಡಿದ ಜಟಾಯುವು ಕೂಡ ರಾವಣನಿಂದ ರೆಕ್ಕೆಗಳು ಕತ್ತರಿಸಲ್ಪಟ್ಟು ಧರಾಶಾಯಿಯಾಗಿದ್ದಾನೆ. ರಾಮ ಲಕ್ಷ್ಮಣರಿಬ್ಬರು ಪರ್ಣಕುಟಿಯಲ್ಲಿ ಸೀತೆಯನ್ನು ಕಾಣದೆ ಆಕೆಯನ್ನು ಹುಡುಕುತ್ತಾ ಅಲೆಯುತ್ತಿರುವಾಗ ಅವರಿಗೆ ನೆಲದ ಮೇಲೆ ಬಿದ್ದಿದ್ದಂತಹ ಜಟಾಯುವು ಕಾಣುತ್ತಾನೆ. ರಾವಣನು, ಲಂಕಾದೇಶದ ದೊರೆಯಾದ ರಾವಣನು ಸೀತೆಯನ್ನು ಅಪಹರಿಸಿದ್ದಾನೆ ಎಂಬ ವಿಷಯವನ್ನು ಆತನಿಂದ ತಿಳಿದ ನಂತರ ಆ ಜಟಾಯುವು ಮರಣವನ್ನಪ್ಪುತ್ತಾನೆ. ಆ ಜಟಾಯುವಿನ ಶವ ಸಂಸ್ಕಾರಗಳನ್ನು ಮಾಡಿ ಜಟಾಯುವು ತಿಳಿಸಿದಂತೆ ರಾಮ ಲಕ್ಷ್ಮಣರಿಬ್ಬರು ದಕ್ಷಿಣ ದಿಕ್ಕಿನತ್ತ ಸೀತೆಯನ್ನು ಹುಡುಕಿಕೊಂಡು ಸಾಗಿದ್ದಾರೆ. ಮುಂದೆ ಅವರು ಕ್ರೌಂಚಾರಣ್ಯವನ್ನು ಪ್ರವೇಶಿಸಿದರು. ಆ ಕಾಡಿನಲ್ಲಿ ಹೋಗುತ್ತಿದ್ದಾಗ ಅವರಿಗೆ ಒಬ್ಬ ಭಾರೀ ರಾಕ್ಷಸ ಅಡ್ಡವಾದ. ಅವನು ಬಹಳ ಎತ್ತರವಾಗಿದ್ದ. ಆಶ್ಚರ್ಯವೆಂದರೆ ಅವನಿಗೆ ಕತ್ತು ಮತ್ತು ತಲೆಗಳೇ ಇರಲಿಲ್ಲ. ಅವನ ಬಾಯಿ ಹೊಟ್ಟೆಯಲ್ಲಿತ್ತು. ಅವನ ತನ್ನ ತೋಳುಗಳನ್ನು ಉದ್ದವಾಗಿ ನೀಡಿ ಎದುರಿಗಿದ್ದವರನ್ನು ಎಳೆದು ನೇರವಾಗಿ ಬಾಯಿಗೆ ತುರುಕಿಕೊಳ್ಳುತ್ತಿದ್ದ. ಅಂದರೆ ಆತನ ಬಾಯಿಯೇ ಹೊಟ್ಟೆಯಲ್ಲಿದ್ದುದರಿಂದ ನೇರವಾಗಿ ಆತ ಬಾಯಿಯ ಮೂಲಕ ಹೊಟ್ಟೆಗೆ ಹಾಕಿಕೊಂಡು ಬಿಡುತ್ತಿದ್ದ. ಆತನ ಹೆಸರು ಕಬಂಧ. ಅವನು ತನ್ನ ತೋಳುಗಳಿಂದ ರಾಮಲಕ್ಷ್ಮಣರನ್ನು ಸೆಳೆದುಕೊಂಡ. ಆಗ ರಾಮ ಲಕ್ಷ್ಮಣರಿಬ್ಬರು ಅವನ ಎರಡು ತೋಳುಗಳನ್ನು ಕತ್ತರಿಸಿಬಿಟ್ಟರು. ಈಗಲೂ ಕೂಡ ಕೆಲವೊಮ್ಮೆ ಅನಿವಾರ್ಯವಾಗಿ ಯಾವುದಾದರೂ ಪರಿಸ್ಥಿತಿಯಲ್ಲಿ ಸಿಕ್ಕಿ ಹಾಕಿಕೊಂಡಾಗ ಜನರು ಕಬಂಧ ಬಾಹುಗಳಲ್ಲಿ ಸಿಕ್ಕಿ ಹಾಕಿಕೊಂಡಂತೆ ಎಂದು ಹೇಳುತ್ತಾರೆ. ಆ ಕಬಂಧ 100 ಯೋಜನ ದೂರದವರೆಗೆ, ಅಂದರೆ ಬಹಳ ಉದ್ದ ದೂರದವರೆಗೆ ತನ್ನ ತೋಳುಗಳನ್ನೇ ಚಾಚಿ ಚಾಚಿ ಆ ಮಾರ್ಗದಲ್ಲಿ ಹೋಗುತ್ತಿದ್ದ ಪ್ರಾಣಿ ಪಕ್ಷಿಗಳನ್ನು ಹಿಡಿದು ನೇರ ತನ್ನ ಹೊಟ್ಟೆಗೆ ಹಾಕಿಕೊಳ್ಳುತ್ತಿದ್ದನಂತೆ. ಅದೇ ರೀತಿಯಾಗಿ ಆತ ರಾಮಲಕ್ಷ್ಮಣರನ್ನು ಕೂಡ ಸೆಳೆದುಕೊಂಡ. ಆದರೆ ಅವರಿಬ್ಬರು ಅವನ ಎರಡು ತೋಳುಗಳನ್ನು ಕತ್ತರಿಸಿಬಿಟ್ಟರು. ಆಗ ಕಬಂಧನು ನೋವಿನಿಂದ ಗಟ್ಟಿಯಾಗಿ ಕೂಗಿಕೊಂಡ. ನಂತರ ನೀವಾರು ಎಂದು ಕೇಳಿದ. ಶ್ರೀರಾಮನು ತಮ್ಮ ಪರಿಚಯವನ್ನು ಹೇಳುತ್ತಾನೆ. ತನ್ನ ಎದುರಿಗಿದ್ದವನು ಶ್ರೀರಾಮ ಎಂದು ತಿಳಿದ ಕೂಡಲೇ ಕಬಂಧನಿಗೆ ಆನಂದವಾಯಿತು.
ಹಿಂದೆ ಅವನೊಬ್ಬ ದೇವದೂತನಾಗಿದ್ದನು. ಯಾವುದೋ ಶಾಪದಿಂದಾಗಿ ರಾಕ್ಷಸನಾಗಿದ್ದನು. ಆ ಕಬಂಧನು ಹೇಳುತ್ತಾನೆ, ಶ್ರೀರಾಮ, ನಿನ್ನ ದರ್ಶನದಿಂದ ನನಗೆ ಬಹಳ ಹರ್ಷವಾಗಿದೆ. ನನ್ನ ಶಾಪ ವಿಮೋಚನೆಯ ವೇಳೆ ಒದಗಿ ಬಂದಿದೆ. ನೀವಿಬ್ಬರೂ ನನ್ನನ್ನು ಜೀವಸಹಿತ ಸುಟ್ಟು ಬಿಡಿ, ಆಗ ನಾನು ಹಿಂದಿನ ರೂಪವನ್ನು ಗಳಿಸುತ್ತೇನೆ ಎಂದನು. ಏಕೆಂದರೆ ಶಾಪವು ಬಂದಾಗ ಮುಂದೆ ರಾಮಲಕ್ಷ್ಮಣರೆಂಬುವವರು ಬಂದಾಗ ಅವರು ನಿನ್ನ ತೋಳುಗಳನ್ನೇ ಕತ್ತರಿಸಿ ಹಾಕುತ್ತಾರೆ. ಅವರೇ ರಾಮಲಕ್ಷ್ಮಣರೆಂದು ತಿಳಿ. ಆಗಲೇ ನಿನ್ನ ಶಾಪವು ಪರಿಹಾರವಾಗುತ್ತದೆ. ನಿನ್ನ ಈ ವಿಚಿತ್ರವಾದ ತಲೆಯಿಲ್ಲದ ದೇಹವನ್ನು ತೊರೆದು ನೀನು ನಿನ್ನ ದಿವ್ಯ ರೂಪವನ್ನು ಧರಿಸಬಹುದೆಂಬುದೇ ಆತನ ಶಾಪ ವಿಮೋಚನೆಯ ಮಾರ್ಗವಾಗಿರುತ್ತದೆ. ಶ್ರೀರಾಮ ಲಕ್ಷ್ಮಣರು ಕಬಂಧನು ಹೇಳಿದಂತೆಯೇ ಮಾಡಿದರು. ಕಾಡಿನಲ್ಲಿದ್ದ ಮರಗಳನ್ನು ಕಡಿದು ತಂದು ಕಬಂಧನ ದೇಹದ ಮೇಲಿಟ್ಟರು. ಬೆಂಕಿ ಹಚ್ಚಿ ಕಬಂಧನನ್ನು ಸುಟ್ಟು ಹಾಕಿದರು. ಕೂಡಲೇ ಆ ಬೆಂಕಿಯಿಂದ ಒಬ್ಬ ದೇವಪುರುಷ ಪ್ರತ್ಯಕ್ಷನಾದ. ಕಬಂಧನ ಶಾಪ ವಿಮೋಚನೆಯಾಗಿತ್ತು. ಭಾರತೀಯ ಸನಾತನ ಸಂಪ್ರದಾಯದಲ್ಲಿ ದೇಹವೇ ಅಂತಿಮವಲ್ಲ. ದೇಹವು ಮರಣಿಸಿದ ಕೂಡಲೇ ಆ ವ್ಯಕ್ತಿ ದೇಹವನ್ನು ಬಿಟ್ಟು ಹೋದ ಎಂದು ಹೇಳುತ್ತೇವೆ. ಅಂದರೆ ವ್ಯಕ್ತಿಯು ಬಿಟ್ಟು ಹೋದ ದೇಹಕ್ಕೂ ಜೀರ್ಣವಾದ ಬಟ್ಟೆಗಳಿಗೂ ಯಾವ ವ್ಯತ್ಯಾಸವೂ ಇಲ್ಲ. ಅದನ್ನು ಹಾಗೆ ಇಡುವ ಬದಲು ಸುಟ್ಟು ಹಾಕುತ್ತೇವೆ. ಆ ದೇಹದಿಂದ ಬಿಡುಗಡೆ ಹೊಂದಿದ ವ್ಯಕ್ತಿ ದಿವ್ಯ ಲೋಕವನ್ನೇ ಸೇರುತ್ತಾನೆಂಬುದು ಸನಾತನ ಸಂಪ್ರದಾಯದ ನಂಬಿಕೆಯಾಗಿದೆ. ಆತನನ್ನು ಅಂದರೆ ಸತ್ತ ಮರಣಿಸಿದ ವ್ಯಕ್ತಿಯ ದೇಹವು ಮೂಲತಃ ಪಂಚಭೂತಗಳಿಂದಲೇ ಸೃಷ್ಟಿಯಾದುದಾಗಿರುತ್ತದೆ. ಅದರಲ್ಲಿ ಆಕಾಶವು ಅಥವಾ ಜಲವು, ಅಗ್ನಿಯು, ಮಣ್ಣು ಅಂದರೆ ಪೃಥ್ವಿಯು, ಇವೆಲ್ಲದರ ಹಾಗೂ ವಾಯುವಿನ ಸಾಂಗತ್ಯವಿರುತ್ತದೆ. ಆ ಕಾರಣದಿಂದಾಗಿ ಆ ಶರೀರವು ಪುನಃ ಅದೇ ರೀತಿಯಾಗಿ ಪಂಚಭೂತಗಳಿಗೆ ಹಿಂತಿರುಗಿ ಹೋಗಬೇಕು ಎನ್ನುವ ಕಾರಣದಿಂದಾಗಿ ಅದನ್ನು ಮಣ್ಣಿನಲ್ಲಿ ಬೇಕಾದರೂ ಕೆಲವರು ಹೂಳುತ್ತಾರೆ, ಕೆಲವರು ಅದನ್ನು ನೀರಿನಲ್ಲಿ ಸಮಾಧಿ ಮಾಡುತ್ತಾರೆ, ಕೆಲವರು ಅದಕ್ಕೆ ಅಗ್ನಿಸ್ಪರ್ಶ ಮಾಡಿ ಬೆಂಕಿಯಿಂದ ಸುಟ್ಟು ಹಾಕುತ್ತಾರೆ, ಕೆಲವರು ಅದು ಗಾಳಿಗೆ ಒಣಗಿ ಪ್ರಾಣಿ ಪಕ್ಷಿಗಳಿಗೆ ಆಹಾರವಾಗಲು ಆಕಾಶದಲ್ಲಿ ಹಾಗೆಯೇ ಬಿಟ್ಟು ಬಿಡುತ್ತಾರೆ. ಈ ರೀತಿಯಾಗಿ ಜಗತ್ತಿನಾದ್ಯಂತ ವಿವಿಧ ಧರ್ಮಗಳಲ್ಲಿ ವಿವಿಧ ರೀತಿಯ ಸಂಸ್ಕಾರ ವಿಧಿಗಳಿವೆ. ಆ ದೇವಪುರುಷನು ಶ್ರೀರಾಮನಿಗೆ ವಂದಿಸುತ್ತಾ, ಶ್ರೀರಾಮ, ನೀನು ಮಾಡಿದ ಉಪಕಾರಕ್ಕಾಗಿ ನಾನು ಚಿರಋಣಿಯಾಗಿದ್ದೇನೆ. ನಿನ್ನಿಂದಾಗಿ ನನ್ನ ಶಾಪ ಕಳೆಯಿತು. ದೇಹದಲ್ಲಿ ಇರುವುದೇ ಒಂದು ಬಂಧನವೆಂದು ಭಾವಿಸುವಂತಹ ಉಚ್ಚ ಸಂಸ್ಕೃತಿ ಸನಾತನ ಸಂಸ್ಕೃತಿ.
ಶ್ರೀರಾಮ, ನಿನ್ನ ಪತ್ನಿಯನ್ನು ರಾವಣನು ಕದ್ದೊಯ್ದಿದ್ದಾನೆ. ಅವನು ಮಹಾಪರಾಕ್ರಮಿ, ದೊಡ್ಡ ಸೈನ್ಯವನ್ನು ಹೊಂದಿದ್ದಾನೆ. ಅವನನ್ನು ನೀನೊಬ್ಬನೇ ಜಯಿಸಲು ಪ್ರಯತ್ನ ಪಡಬೇಡ. ಇಲ್ಲಿಂದ ಮುಂದೆ ಸ್ವಲ್ಪ ದೂರ ಹೋದರೆ ಕಿಷ್ಕಿಂಧೆ ಎಂಬ ರಾಜ್ಯವಿದೆ. ಅದರ ರಾಜ ವಾಲಿ. ವಾಲಿಗೆ ಒಬ್ಬ ತಮ್ಮನಿದ್ದಾನೆ. ಅವನ ಹೆಸರು ಸುಗ್ರೀವ. ವಾಲಿ ಮತ್ತು ಸುಗ್ರೀವ ಇವರ ನಡುವೆ ವೈಮನಸ್ಸು ಉಂಟಾಗಿದೆ. ಆದ್ದರಿಂದ ಸುಗ್ರೀವನು ಕಿಷ್ಕಿಂಧೆಯಿಂದಾಚೆ ಇರುವ ಋಷ್ಯಮೂಕ ಪರ್ವತದಲ್ಲಿದ್ದಾನೆ. ನೀನು ಅಲ್ಲಿಗೆ ಹೋಗು. ಸುಗ್ರೀವನ ಬಳಿ ನಿನ್ನ ವಿಷಯವನ್ನು ತಿಳಿಸು. ಅವನಿಂದ ನಿನಗೆ ಸಹಾಯ ಸಿಗುತ್ತದೆ. ಅವನು ತೊಂದರೆಯಲ್ಲಿರುವುದರಿಂದ ನಿನ್ನ ಸಹಾಯ ಅವನಿಗೆ ಖಂಡಿತ ದೊರಕಲಿದೆ. ನಿನ್ನ ಸಹಾಯವೂ ಕೂಡ ಅವನಿಗೆ ಸಿಗಲಿ. ಆ ಮೂಲಕ ಅವನು ನಿನಗೆ ಸಹಾಯ ಮಾಡುತ್ತಾನೆ ಎಂದು ಹೇಳಿ ಮಾಯವಾದನು. ಶ್ರೀರಾಮ ಲಕ್ಷ್ಮಣರು ಋಷ್ಯಮೂಕ ಪರ್ವತದ ಕಡೆಗೆ ಹೆಜ್ಜೆ ಹಾಕಿದರು. ಋಷ್ಯಮೂಕ ಪರ್ವತಕ್ಕೆ ಹೋಗುವ ದಾರಿಯಲ್ಲಿ ಶ್ರೀರಾಮ ಲಕ್ಷ್ಮಣರಿಗೆ ಮತಂಗಾಶ್ರಮ ಎದುರಾಯಿತು. ಅಲ್ಲಿ ಮತಂಗ ಮುನಿಗಳ ಶಿಷ್ಯೆ ಶಬರಿ ತಪಸ್ಸಿನಲ್ಲಿ ನಿರತಳಾಗಿದ್ದಳು. ಮತಂಗ ಮುನಿಗಳು ತಾವು ಸ್ವರ್ಗಕ್ಕೆ ತೆರಳುವ ಮುನ್ನ ಶಬರಿಯನ್ನು ಕುರಿತು, ನೀನು ಈ ಆಶ್ರಮದಲ್ಲಿಯೇ ಇರು. ಮುಂದೆ ದಶರಥನ ಮಗನಾದ ಶ್ರೀರಾಮನು ಈ ಮಾರ್ಗದಲ್ಲಿ ಬರುತ್ತಾನೆ. ಆಗ ಅವನನ್ನು ಸತ್ಕರಿಸು, ನಿನಗೆ ಮೋಕ್ಷ ದೊರಕುತ್ತದೆ ಎಂದಿದ್ದರು. ಅಂದಿನಿಂದಲೂ ಶಬರಿ ಶ್ರೀರಾಮನನ್ನು ಎದುರು ನೋಡುತ್ತಿದ್ದಳು. ಕಾಡಿನಲ್ಲಿ ಸಿಗುತ್ತಿದ್ದ ಉತ್ತಮವಾದ ಹಣ್ಣುಗಳನ್ನು ಶ್ರೀರಾಮನಿಗಾಗಿ ಎಂದು ತೆಗೆದಿಡುತ್ತಿದ್ದಳು. ಪ್ರತಿನಿತ್ಯವೂ ಶ್ರೀರಾಮ ಈ ದಿನ ಖಂಡಿತ ಬರುತ್ತಾನೆ, ಅವನಿಗೆ ಈ ಹಣ್ಣು ಇಷ್ಟವಾಗುತ್ತದೆ, ಈ ಆಸನ ಪ್ರಿಯವಾಗುತ್ತದೆ ಎಂದುಕೊಂಡು ಶ್ರೀರಾಮನ ಸತ್ಕಾರಕ್ಕೆ ಸಿದ್ಧಳಾಗುತ್ತಿದ್ದಳು. ಶ್ರೀರಾಮನಿಗಾಗಿ ಕಾದು ಕಾದು ಬೆಂಡಾಗುತ್ತಿದ್ದಳು. ಅಯ್ಯೋ, ಶ್ರೀರಾಮ ಬರಲಿಲ್ಲವೇ ಎಂದು ನಿಟ್ಟುಸಿರು ಬಿಡುತ್ತಿದ್ದಳು. ಇಂದು ಅವಳ ಇಚ್ಛೆ ನೆರವೇರಿತು. ನಾವು ಹಾಗೆಯೇ ಅಲ್ಲವೇ? ಭಗವಂತನಿಗಾಗಿ ಯಾವಾಗ ಭಗವಂತನು ಬರುವನೋ ಯಾರಿಗೆ ಗೊತ್ತು? ನಮ್ಮ ಹೃದಯಕ್ಕೆ ಭಗವಂತನು ಬರುವ ಸಮಯಕ್ಕಾಗಿ ಅಂತಹ ಉಜ್ವಲವಾದ ಭಾವ ನಮ್ಮೊಳಗೆ ಉಂಟಾಗುವ ಸಲುವಾಗಿ ದಿನವೂ ನಿತ್ಯವೂ ಶಬರಿಯಂತೆ ಕಾಯುತ್ತಲೇ ಇರಬೇಕಲ್ಲವೇ? ಇಂದು ಅವಳ ಇಚ್ಛೆ ನೆರವೇರಿತು. ಶಬರಿಯ ಆನಂದ ಉತ್ಸಾಹಗಳಿಗೆ ಪಾರವೇ ಇಲ್ಲ. ಶ್ರೀರಾಮ ಲಕ್ಷ್ಮಣರನ್ನು ಆದರಿಸಿ ಉಪಚರಿಸಿದಳು. ತಾನು ಆರಿಸಿ ತೆಗೆದಿಟ್ಟಿದ್ದ ಉತ್ತಮ ಫಲಗಳನ್ನು ಕೊಟ್ಟಳು. ಶ್ರೀರಾಮ, ನಾನು ಬಡವಳು, ನಿನ್ನಂತಹ ಮಹಾಮಹಿಮನನ್ನು ಸತ್ಕರಿಸಲು ನನಗೆ ಬಾರದು. ಈ ನನ್ನ ಅಲ್ಪ ಸೇವೆಯನ್ನು ಸ್ವೀಕರಿಸು ಎಂದು ಪ್ರಾರ್ಥಿಸಿಕೊಂಡಳು.
ಶ್ರೀರಾಮ ಶಬರಿಯನ್ನು ನೋಡಿದ. ಹಣ್ಣು ಹಣ್ಣು ಮುದುಕಿ, ಆದರೆ ಅವಳ ಮುಖದಲ್ಲಿ ಅಲೌಕಿಕ ಪ್ರಭೆಯಿತ್ತು. ಅವಳು ಶ್ರೀರಾಮನಲ್ಲೇ ತನ್ನ ಮನಸ್ಸನ್ನು ನೆಟ್ಟಿದ್ದಳು. ಮಹರ್ಷಿ ಮತಂಗರ ಸೇವೆ ಮಾಡಿ ಅವರ ಕೃಪೆಗೆ ಪಾತ್ರಳಾಗಿದ್ದಳು. ಶ್ರೀರಾಮನಿಗೆ ಅವಳ ಪ್ರೀತಿಯನ್ನು ಕಂಡು ಅತೀವ ಆನಂದವಾಗಿತು. ಅವಳು ತೋರಿಸಿದ ಆಸನದಲ್ಲಿ ಕುಳಿತ, ಅವಳು ಕೊಟ್ಟ ಹಣ್ಣನ್ನು ಸವಿದು ತಿಂದ. ಶಬರಿಯ ಭಕ್ತಿಯನ್ನು ಕುರಿತು ಬಹಳ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ. ಅವಳು ಕೃತಾರ್ಥಳಾದಳು. ಅವಳ ತಪಸ್ಸಿಗೆ ಫಲ ದೊರಕಿತು. ಶಬರಿ ಮೋಕ್ಷವನ್ನು ಪಡೆದಳು. ಇಂದಿಗೂ ಕೂಡ ಭಕ್ತಿ ಮಾರ್ಗದಲ್ಲಿ ಹೋಗುವವರಿಗೆ ಶಬರಿ ಒಬ್ಬ ಆದರ್ಶ ನಾರಿಯಾಗಿದ್ದಾಳೆ. ಆಕೆ ವಾಸ್ತವದಲ್ಲಿ ಅತ್ಯಂತ ಕೀಳು ಜಾತಿ ಎನಿಸಿಕೊಳ್ಳುವಂತಹ ಬೇಡರ ಜಾತಿಯಲ್ಲಿಯೇ ಹುಟ್ಟಿರಬಹುದು. ಆಕೆಗೆ ಯಾವ ಜ್ಞಾನವೂ ಇತ್ತು ಮತಂಗರು ಕೊಟ್ಟಿದ್ದಷ್ಟೇ ಗೊತ್ತು. ಆ ಶಬರಿಯು ಕೇವಲ ತನ್ನ ಭಕ್ತಿಯ ಮೂಲಕವೇ, ಭಕ್ತಿ ಭಾವದಿಂದಲೇ ಪ್ರತಿನಿತ್ಯವೂ ಭಗವಂತನಿಗಾಗಿ ಕಾದಿದ್ದಳು. ಆಕೆಯ ಹೃದಯದಲ್ಲಿರುವ ಭಕ್ತಿ ಮುಖ್ಯ. ಆಕೆ ಕೊಟ್ಟ ಆಸನವನ್ನು ಭಗವಂತ ಆನಂದದಿಂದ ಸ್ವೀಕರಿಸುತ್ತಾನೆ. ಆಕೆ ಕೊಟ್ಟ ಹಣ್ಣು ಕಾಡಿನಲ್ಲಿ ಬಿಡುವಂತಹ ಸಾಧಾರಣ ಹಣ್ಣುಗಳು. ಆದರೆ ಭಗವಂತನಿಗೆ ಬೇಕಿರುವುದು ಭಕ್ತಿಯೇ ಹೊರತು ಆ ಆಡಂಬರಗಳಲ್ಲ, ನೀವು ಹಾಕುವ ಚಿನ್ನದ ಆಸನಗಳಲ್ಲ, ಮೃಗ ಚರ್ಮವನ್ನು ಹಾಸಿದ ಆಸನವೂ ಅಲ್ಲ, ತಿನ್ನಲು ಬೇಕಾದಂತಹ ಭಕ್ಷ್ಯ ಭೋಜ್ಯಗಳನ್ನು ನೈವೇದ್ಯ ಮಾಡುವುದಲ್ಲ. ಅತ್ಯಂತ ಆಪ್ತ ಹೃದಯದಿಂದ ಯಾರು ಪರಮಾತ್ಮನಿಗಾಗಿ ಭಜಿಸುವರೋ ಪರಮಾತ್ಮನು ಆ ಹೃದಯದ ಭಾವವನ್ನು ಸ್ವೀಕರಿಸುತ್ತಾನೆ ಎನ್ನುವುದಕ್ಕೆ ಶಬರಿಯೇ ಸಾಕ್ಷಿಯಾಗಿದ್ದಾಳೆ. ಜಾತಿ ಮತ ಧರ್ಮಗಳು, ಆಕೆ ಪುರುಷಳೋ ಸ್ತ್ರೀಯಳೋ ಈ ಯಾವುದೂ ಕೂಡ ಭಕ್ತಿ ಪಂಥದಲ್ಲಿ ಅಡ್ಡಿಯಾಗುವುದಿಲ್ಲ. ಶ್ರೀರಾಮನು ಆ ಆಶ್ರಮದ ಮಹಿಮೆಯಿಂದ ಆಕರ್ಷಿತನಾದ. ಅಲ್ಲಿ ಜಿಂಕೆಗಳು ಹುಲಿಗಳು ಅನ್ಯೋನ್ಯವಾಗಿದ್ದವು. ದ್ವೇಷ ಅಸೂಯೆಗಳೇ ಅಲ್ಲಿರಲಿಲ್ಲ. ಕ್ರೂರ ಪ್ರಾಣಿಗಳು ಮೃದು ಜೀವನವನ್ನು ನಡೆಸುತ್ತಿದ್ದವು. ಮತಂಗಾಶ್ರಮದಿಂದಲೇ ಋಷ್ಯಮೂಕ ಪರ್ವತ ಕಾಣಿಸುತ್ತಿತ್ತು. ಶ್ರೀರಾಮ ಲಕ್ಷ್ಮಣರು ವೇಗವಾಗಿ ಆ ದಿಕ್ಕಿನಲ್ಲಿ ಹೆಜ್ಜೆ ಹಾಕಿದರು. ಮಾರ್ಗದಲ್ಲಿ ಅವರಿಗೆ ಪಂಪಾ ಸರೋವರ ಕಂಡಿತು. ಇಂದಿಗೂ ಕೂಡ ಹಂಪೆಯಲ್ಲಿ ತುಂಗಭದ್ರಾ ನದಿಯನ್ನು ದಾಟಿ ಆ ಕಡೆಯ ಭಾಗಕ್ಕೆ ಹೋದಾಗ ಆ ಪಂಪಾ ಸರೋವರವನ್ನು ಕಾಣಬಹುದು. ಆ ಪುಷ್ಕರಣಿಯು ಪುಣ್ಯಕರವಾದದ್ದು. ಅದರ ನೀರು ಅಮೃತದಂತೆ ಸಿಹಿಯಾಗಿತ್ತು. ಅಗಾಧವಾದ ಜಲರಾಶಿ ಕಣ್ಣಿಗೆ ಹಬ್ಬವನ್ನುಂಟು ಮಾಡುತ್ತಿತ್ತು. ಅದರ ತೀರದಲ್ಲಿ ಹಲವಾರು ಬಗೆಯ ಬಳ್ಳಿಗಳು ಗಿಡಗಳು ಬೆಳೆದಿದ್ದವು.
ಪದ್ಮಗಳು, ಕುಮುದ ಮಂಡಲಗಳು, ಸೌಗಂಧಿಕ ಪುಷ್ಪಗಳು ಒತ್ತೊತ್ತಾಗಿ ಅರಳಿದ್ದವು. ಚಂದಾವರಗಳು, ಬಿಳಿಯ ತಾವರೆಗಳು ಕಂಗೊಳಿಸುತ್ತಿದ್ದವು. ಸುತ್ತಲೂ ಮಾವಿನ ಮರಗಳು, ಆಲದ ಮರಗಳು, ಅಶೋಕ, ತಾಳೆ, ಕೇದಗೆ ಮುಂತಾದ ಗಿಡಗಳು ಇದ್ದವು. ನವಿಲುಗಳು ನಾಟ್ಯವಾಡುತ್ತಿದ್ದವು. ಬಿಳಿಯ ಕೊಕ್ಕರೆ, ಮರಕುಟಿಕ, ಗಿಳಿ, ಕೋಗಿಲೆ ಮುಂತ ಮೊದಲಾದ ಪಕ್ಷಿಗಳು ಕಣ್ಣಿಗೂ ಕಿವಿಗೂ ಹಬ್ಬವನ್ನುಂಟು ಮಾಡುತ್ತಿದ್ದವು. ಸರೋವರದ ನೀರು ಸ್ಫಟಿಕದಂತೆ ಸ್ವಚ್ಛವಾಗಿತ್ತು. ಸುತ್ತಲೂ ನುಣುಪಾದ ಬಿಳಿಯ ಮರಳು ಹರಡಿತ್ತು. ಶ್ರೀರಾಮ ಲಕ್ಷ್ಮಣರಿಬ್ಬರು ಸರೋವರದ ಸೌಂದರ್ಯಕ್ಕೆ ಮನಸೋತು ತುಂಬಾ ಹೊತ್ತು ನಿಂತಿದ್ದರು. ಪಂಪಾ ಸರೋವರದಲ್ಲಿ ಮಿಂದು ಆನಂದಪಟ್ಟರು. ಸಜ್ಜನರ ಮನಸ್ಸಿನಂತೆ ತಿಳಿಯಾಗಿದ್ದ ಸರೋವರದ ನೀರನ್ನು ಕುಡಿದು ಆಯಾಸ ಪರಿಹರಿಸಿಕೊಂಡರು. ಅನಂತರ ಶ್ರೀರಾಮ ಲಕ್ಷ್ಮಣರು ಹಚ್ಚ ಹಸುರಿನಿಂದ ಕಂಗೊಳಿಸುತ್ತಿದ್ದ ಅರಣ್ಯವನ್ನು ಪ್ರವೇಶಿಸಿದರು. ಅದು ವಸಂತ ಕಾಲ. ಕಾಡಿನಲ್ಲಿ ಮರಗಳು ಹಣ್ಣುಗಳ ಭಾರದಿಂದ ಬಾಗಿದ್ದವು. ವಿಧ ವಿಧವಾದ ಹೂವುಗಳು ಕಂಪನ್ನು ಬೀರುತ್ತಿದ್ದವು. ಕೋಗಿಲೆಗಳು ಇಂಪಾದ ಕಂಠದಿಂದ ಹಾಡುತ್ತಿದ್ದವು. ನವಿಲುಗಳು ನಾಟ್ಯವಾಡುತ್ತಿದ್ದವು. ದುಂಬಿಗಳು ಹೂವಿನಿಂದ ಹೂವಿಗೆ ಹಾರಿ ಮಕರಂದವನ್ನು ಸವಿಯುತ್ತಿದ್ದವು. ಶ್ರೀರಾಮ ಲಕ್ಷ್ಮಣರು ಕಾಡಿನ ಈ ಸೊಬಗನ್ನು ನೋಡಿದರು. ಪ್ರಕೃತಿಯ ಸೌಂದರ್ಯವನ್ನು ಮನದಣಿಯೇ ಸವಿದರು. ಆದರೆ ಶ್ರೀರಾಮನಿಗೆ ಸೀತಾದೇವಿಯದೇ ಚಿಂತೆ. ಸೀತೆಯ ನೆನಪಾದೊಡನೆ ಬೇರೆ ಏನೂ ಬೇಡ ಎನಿಸುವುದು. ಚಿಂತೆಯಿಂದ ಮುಖ ಬಾಡುವುದು. ದುಃಖದಿಂದ ಕಣ್ಣುಗಳು ಹನಿಗೂಡುವವು. ಲಕ್ಷ್ಮಣನಿಗೂ ಅಣ್ಣನ ತಳಮಳ ಗೊತ್ತು. ಅವನು ಶ್ರೀರಾಮನನ್ನು ಸಮಯೋಚಿತವಾಗಿ ಸಮಾಧಾನಪಡಿಸುವನು. ಹೀಗೆಯೇ ಅವರು ಋಷ್ಯಮೂಕ ಪರ್ವತದ ಬಳಿಗೆ ಬಂದರು. ಈ ರೀತಿಯಾಗಿ ಸ್ವತಃ ಭಗವಂತನ ಅವತಾರವಲ್ಲವೇ? ಭಗವಂತನಿಗೆ ತನ್ನ ಪತ್ನಿಯೊಂದಿಗೆ ವಿಯೋಗವೆಂದರೆ ಏನು ಎಂದು ಕೆಲವರು ಕುಹಕವಾಡಬಹುದು. ನೆನಪಿರಲಿ, ಭಗವಂತನೇ ಆದರೂ ಕೂಡ ಈ ಭೂಮಿಯಲ್ಲಿ ಆತ ತಳೆದಿರುವುದು ಮನುಷ್ಯಾವತಾರ. ಪ್ರತಿಯೊಬ್ಬ ಮನುಷ್ಯನು ತನಗೆ ಆಪ್ತರಾದವರನ್ನು ಕಳೆದುಕೊಂಡಾಗ ಯಾವ ರೀತಿ ದುಃಖದಿಂದ ನರಳುತ್ತಾನೆ, ಬಳಲುತ್ತಾನೆಯೋ ಅದನ್ನು ಭಗವಂತನು ಅಭಿನಯಿಸಿಯೇ ತೋರಿಸುತ್ತಿರುವನು. ಭೂಮಿಯಲ್ಲಿ ಮನುಷ್ಯರು ಎಷ್ಟೆಲ್ಲಾ ಕಷ್ಟಗಳನ್ನು ಅನುಭವಿಸುವರು, ಅದೆಲ್ಲವನ್ನು ಭಗವಂತನೇ ಭುವಿಗೆ ಬಂದರೂ ಅನುಭವಿಸಲೇಬೇಕಲ್ಲವೇ? ಆ ಮೂಲಕ ತನಗೇ ತಪ್ಪದಿದ್ದಂತಹ ಕಷ್ಟಗಳು ಇನ್ನು ಸಾಧಾರಣ ಮನುಷ್ಯರಿಗೆ ತಪ್ಪಬೇಕೆಂದು ಬಯಸಿದರೆ ಸರಿಯೇ? ಆದ್ದರಿಂದ ಜೀವನದಲ್ಲಿ ಬರುವ ಎಂತಹ ಕಷ್ಟಗಳೇ ಇರಲಿ, ಎಂದೋ ಒಂದು ದಿನ ಕಳೆದು ಹೋಗಬಹುದು ಎಂಬ ಭರವಸೆಯಲ್ಲಿಯೇ ಬದುಕಬೇಕೆಂದು ಭಗವಂತನು ಇಲ್ಲಿ ತೋರಿಸುತ್ತಿರುವನು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.